ನೀನು ಏನು 6 ಗಂಟೆ ಅಂದ್ರೂ ಟೈಮ್ ಆಗ್ಬಿಡ್ತಲ್ಲ, 6:30. ಇಲ್ಲಿಂದ ಹೋಗತ್ತೆ ಬೆಳಕು ಕರ್ದ ಬಿಡುತ್ತೆ ಅಣ್ಣ.
ಮೂರು ಸಲ ಬಂದಂತೆ ಇಲ್ಲಿ, ಮೂರು ಸಲ ಬಂದ 7 ಗಂಟೆ ನಂದು ಹಾಲು ತರಕ ನಾನು ಒಬ್ಬರು ಅಂತ ನಾನು ತುಂಬ ನೂರ ಚಾ ಕುಡ್ದು.
ಬೇಡ, ಅಲ್ಲಿ ಹೋತಿ ಬೆಳಕು ಕರ್ದ ಬಿಡ್ತೈತಿ. ಬಂದೆ.
ಗಂಟ ಬರಕ್ ಹೋದ ಅವನು.
ಏ, ನಾ ಫೋನ್ ಮಾಡಿದ್ನ, ಬಂದೆಪ್ಪ ಬಂದೆಪ್ಪ ಅಂದಪ್ಪ, ಗಾಡಿ ತಗೊಳಕೇನಪ್ಪ ಅಂದ.
ನನಗೆ ಹಂಗ ಅಂದ, ಬಂದ್ ಬಂದ್ ಅಂದ, ಇನ್ನೂ ಬರಂಗಿಲ್ಲ.
ನೀನು ಹೇಳ್ದೆ ಗಾಡಿ ತಗ ಅಂತ ಬಿಡು ಮತ್ತೀನಿ.
ಏ ಗಟ್ಟ ಬಂದೆ ಅಂತ.
ನಿನ್ನೆ ನೀರು ಬಿಟ್ಟು ಚೀಲಕ್ಕೆ ಇಟ್ಲೆ ಇಟ್ಟಾಗ್ಯಾರ ಬಾಬಾ. ನಂದು ಅರ್ಜೆಂಟಿಗೆ ಬೇಕಲ್ಲ ಕೆಲಸ, ಅದಕ್ಕೆ ಹೊಲ್ದಾಗ ಒಂದು ತಗೊಂಡು ಹೊಂಟಿ ಹೋಗ್ಬೇಕು, ದಿಂಡು ಎಳ್ಯಕ್ಕೆ ಹೋಗ್ಬೇಕು. ಹೊಲ್ದಾಗ ಬಂದಲ್ಲ ದಿಂಡು ಎಳ್ಯಕ್ಕೆ ಸ್ಟಾರ್ಟ್ ಮಾಡೇವಿ. ಚಿಲ್ಕಿ ತಗೊಂಬಂದು ಅಣ್ಣಾರು ಚಿಲ್ಕಿ ತರಕ್ಕೆ ಹೋಗ್ಯಾರ ಆ ಕಡೆಗೆ. ಇದೇ ಒಂದು 2 ತಾಸ ಮುಗಿತಾನೆ.
ಅಯ್ಯೋ, ಈಗ ಬರಮ್ಮ ಅಂತ ಮಾಡಿ ಒಂದು ತಾಸಿಗೆ.
ಅಷ್ಟಲ್ಲ.
ಒಂದೇ ತಾಸು
ಈ ಕಡೆ ಹೇಳ್ಬೇಕಲ್ಲ ಅಣ್ಣ, ಅಡ್ಡ ಹೇಳ್ಬೇಕಲ್ಲ.
ಈಗ.
ದಿಂಡು ಎಳೆದಾಗೈತಿ, ಕೊಚ್ಚೋದಿನ ಮುಂಬು.
ಮಾಡೋದೆ ಸ್ವಾಮಿ.
ಇನ್ನು ಒಂದು ಮುಂಬು ಉಳ್ಕೊಂಡು ಕೊಚ್ಚೋದು ಮೊನ್ನೆ ಬಿಟ್ಟಾಗಿದ್ವಲ್ಲ ಅದು, ಅದನ್ನ ಕೊಚ್ಚಿ ದಿಂಡು ಎಳಕ್ಕೆ. ದಿಂಡು ಎಳೆದೆಲ್ಲ ಪೂರ್ತಿ ಆಗೈತಿ ಈ ಕಡೆದೆಲ್ಲ ಬಗೆಹರ್ದಾಗೈತಿ. ಅದೇನು ತಡ ಆಗಿಲ್ಲ, ಒಂದು ಒಂದು ತಾಸು ಆತಂಗಲ್ಲ, ಒಂದು ತಾಸು ಆಯ್ತು, ಒಂದು ಮುಕ್ಕಾಲು ತಾಸು ಆಗ್ಯದ, ಒಂದು ತಾಸು ಕೂಡ ಆಗಿಲ್ಲ. ಕರೆಕ್ಟಾಗಿ ಹೇಳ್ದ್ವಿ. ಈಗ ಕೊಚ್ಚಬೇಕು. ಹೊಲ ಎಲ್ಲ ಕೊಚ್ಚಿದ್ದಾತು, ದಿಂಡು ಎಳೆದಾಯ್ತು. ಮನೆ ಕಡೆಗೆ ಗೋಯಿಂಗ್. ಆತಲ್ಲ ಹೊಲ ಆತ, ಜಲ್ದಿ ಆಗೋಯ್ತು ಇವತ್ತು. 9 ಗಂಟೆ ಕ್ಲೋಸ್. ಸಣಪ್ಪ ಸಣಪ್ಪ ತಮ್ಮ ಚೇರ್ ತಮ್ಮ. ಹ್ಞೂ, ಮತ್ತಗ ಅಲ್ಲಿಂದನ ಇಳಿಸ್ಕೊಂತ ಬರಕ್ಕೆ.
ಇಲ್ಲಿ.
ಎಲ್ಲಾರ್ದು ಮುಗಿಯಕೈತಿ, ನಿಂದು ಮುಗಿಯವಲ್ಲ ಸಣಪ್ಪ. ಇದು ಏನು ಸಮಸ್ಯೆ ನಿಂದ?
ಈಗ ಮುಗೀತದ ಮತ್ತೆ, ಮುಗಿಯೋ ಟೈಮಿಗೆ ಅದು ಮುಗಿಯೋದು.
ಯಾವ ಬೇಕೋ ಅವ ಮುಗಿಯಲ್ಲ ಅದೇ. ಅದು ಯಾವ ಮುಗಿಯಕ್ಕೆ ಅನಿಸುತ್ತೆ ಅವಾಗ ಮುಗಿಯಲ್ಲ. ಇವತ್ತು ಸೊರೆ ತಿಲ್ಲಲ್ಲ, ಇವತ್ತೇನು ಸೊರಿಲ್ಲ.
ಅನ್ಕಲ್ಲದೇ ಇವತ್ತು.
ಹ್ಞೂ ಹ್ಞೂ, ಇವತ್ತು ಅನ್ಕಲ್ಲ ನೋಡು. ಸೆಟ್ ಆಗತ್ತಕ ಅಷ್ಟೇ ಬಿಡಪ್ಪ, ಅದು ಸೆಟ್ ಆಗ್ಬೇಕು ಒಂದು 2 ದಿನ. 10 ಗಂಟೆ ಬಂದಿದ್ದೆ. ಈ ಗೋಡೆ ಕ್ಲಿಯರ್ ಮಾಡೋದಕ್ಕೆ ಅಲ್ಲಿ 12 ಗಂಟೆ ಆಗ್ಬಿಡುತ್ತೆ ಟೈಮ್. ಅಂದ್ರೆ 11, 2 ತಾಸು ಟೈಮ್ ಬರ್ತೈತಿ. ಬರೀ ಒಂದು ಗೋಡೆ ಫಿನಿಶ್. ಇದೊಂದು ಗೋಡೆ ಐತಿ, ಇದು ಸ್ವಲ್ಪ ಐತಂದ್ರೆ ಇದು ಮುಗಿಸಿ ಹೊರಗೆ ಒಂದು ಐತಿ ಸಣ್ಣದು, ಸಣ್ಣದಲ್ಲ ದೊಡ್ಡದೈತೆ ಅದು. ಇವತ್ತೇನೇನು ಆಕತ್ ನೋಡೋಣ ಎಲ್ಲ. ಹಾಂ, ಈ ಕಡೆಯಿಂದ ಹಿಡಿದು ಮೂಲೆ, ಈ ಕಡೆ ಮೂಲೆ, ಈ ಕಡೆ ಮೂಲೆ, ಈ ರೂಮ್ ಅಷ್ಟು ಕೆತ್ತದೆಲ್ಲ ಮುಗೀತು. 1:30 ಆಗ್ಬಿಡ್ತಲ್ಲ ಹೋಗಲೆ. ಬೆಳಗ್ಗೆ ಎಷ್ಟಕ್ಕೆ ಬಂದ? 10 ಗಂಟೆಗೆ ಬಂದ, 1:30 ಈ ರೂಮ್ ಇಷ್ಟು ಕ್ಲಿಯರ್ ಕೆತ್ತದಲ್ಲ. ಹೆಂಗಾರ ಪ್ಲಾಸ್ಟಿಕ್ ಮಾಡ್ಕೊಂಬಿಡ್ಲಿ ಎಲ್ಲ, ಚಕ್ಕಿ ಗಿಕ್ಕಿ ಏನೋ ಉಳಿಸಿಲ್ಲ, ಎಲ್ಲ ಕೇತಿ ಬಿಡೋದು ಒಂದು ಕಡೆಯಿಂದ.
ವಾರಗಳದೊಂದು ಐತಿ, ಒಂದು ವಾರಗಳದೊಂದು ಗೋಡೆ, ಅದು ನೋಡ್ಕೆತ್ಬೇಕು. ಊಟ ಮಾಡ್ಕೊಂಬಂದು ಲಾಸ್ಟ್ನೇ ಗೋಡೆ ಇದೆ ಫೈನಲ್. ಅಲ್ಲೇ ಒಂದು 1/4% ಹೋಗೈತಿ. ದವ ದವ ಕೆತ್ತು ಬಿಡಕತ್ತಂತ. ಇನ್ನಲ್ಲಿ ಹೊರಗಳ ಗೋಡೆ ಕೂಡ ಮುಗಿದೋಯ್ತು. ಎಲ್ಲ ಕ್ಲಿಯರ್ ಅಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಓಣೆ. ಈಗೇನ ಸ್ವಲ್ಪ ಬಿಸಿಲು ಕಮ್ಮಿ ಆಗೈತೆ, ಬಟ್ ಬೆಳಕಿಗೆ ಸರಿಯಾಗಿ ಕಾಣಲ್ಲ. ಈಗ ಕಾಣಿಸ್ತೈತಿ. ಇಲ್ಲಿ ಐತಲ್ಲ ಬಾಗಿಲು, ಹಳೆ ಬಾಗಿಲು, ಅದನ್ನ ತೆಗಿಬೇಕು. ಹೊಸ ಬಾಗಿಲು ಇಡ್ತಾರಂತೆ. ಹಂಗಾಗಿ ಅದನ್ನೊಂದು ತೋಟ ಕಿತ್ತಿಟ್ಬಿಟ್ರೆ ಕೆಲಸ ಮುಗ್ದಂಗೆ. ಬಾಗಿಲು ತೆಗೆದಾತಲ್ಲ, ಇನ್ನೇನು ಬಾಗಿಲು ತೆಗೆದಾತ, ಇಟ್ಟದ್ದಾತ, ಏನು ಉಳ್ಕೊಳತ್ತೆ ಹೇಳಿ ಹಿಂಗೆ ಕೆಲಸ ಪಟ ಪಟ.
ಪಟ ಪಟ ಪಟ.
ಯಾವ್ದನ್ನ?
ಯಾವ?
ಇದು ಕೆಡೋಕಿದ್ರೆ ಈಗ ಅಷ್ಟು ಅಲ್ಲಿ ಮಾಡು ಪೂರ್ತಿ.
ಏ, ಕಡೆ ಬಿಡು ಅದನ್ನ.
ಹಾಂ, ಸರಿ ತಗ, ಹಂಗಾಗ್ಲಿ.
ಮತ್ತೆ ಮೇಲೆ ಬಿಡಪ್ಪ.
ಇದನ್ನು ಕೆಡಬೇಕು, ಇದನ್ನು ಇಲ್ಲಿ ಮಾಡು. ಓಕೆ, ಡನ್. ಕೆಡಿಬಿಡೋಣ, ಇಡ ತಗದಿ ಆತು, ಕಡಪಂಕಲ್ಲ ತೆಗೆದಾತು, ಲಿಂಟ್ಲು ಮೊಟ್ಟೆ ಎಂಡಿನ ತೆಗೆದಾತು, ಎಲ್ಲ ಆಲ್ಮೋಸ್ಟ್ ಮುಗಿತಾ ಬಂತು. ಸರಪ್ಪ, ಮತ್ತೆ ನೆಕ್ಸ್ಟ್ ಏನಪ್ಪ?
ಅಷ್ಟೇ ನೀನೇ ಇದ್ರಾಗ.
ಇದು ಒಂದು ರೂಮಿಂದ ಸಿಮೆಂಟ್ ಕೀಳೋದಾಗೋಯ್ತು. ಪಕ್ಕದ ಇನ್ನೊಂದು ರೂಮ್ ಐತಿ, ಬಟ್ ಅದು ಇಕ್ಕಟ್ಟೈತಿ ಜಾಗ. ಪಕ್ಕದ ಇನ್ನೊಂದು ರೂಮ್ ಐತಿ, ಬಟ್ ಅದು ಜಾಗ ಇಕ್ಕಟ್ಟಿದೆ. ಹಂಗಾಗಿ ಇಲ್ಲಿ ಕ್ಲೋಸ್. ಟೈಮ್ 4:30. ಇವತ್ತಿಗೆ ಮುಕ್ತಾಯ ಮಾಡುವ.